ಸಿಪ್ಪೆ ತೆಗೆದು ಇಡ್ತಾ ಇದ್ದೇವೆ ನೀರುಳ್ಳಿ. ಬೆಳಗ್ಗೆ 6:30 ಹೊರಡಿ ನಾಗಂದು ಪೂಜೆ. ಮಂಗಳೂರು ಮಲ್ಲಿಗೆ ಇಟ್ಕೊಂಡು.
ಮೈನೋಗೆ ಬರ್ತಾ ಇದ್ದೀವಿ.
ನಮ್ಮ ಕುಟುಂಬ ತರವಾಡದ ನೇಮ.
Hello guys, welcome back. ಇವತ್ತು ನಾವಿದ್ದೇವೆ ನನ್ನ ಅಮ್ಮನ ಅಮ್ಮನ ಮನೆಯಲ್ಲಿ, ಅಂದರೆ ನಮ್ಮ ಕುಟುಂಬದ ಮನೆಯಲ್ಲಿ. ಅಲ್ಲಿ ನೇಮ ಇತ್ತು. ಸೊ ನಾವು ಪ್ರೀವಿಯಸ್ ಡೇ ಹೋಗಿದ್ವಿ. ಪ್ರೀವಿಯಸ್ ಡೇ ಸ್ವಲ್ಪ ಕೆಲಸ ಎಲ್ಲ ಇರುತ್ತೆ ಹಾಗೂ ಸ್ವಲ್ಪ ಕಸಿನ್ನೊಟ್ಟಿಗೆಲ್ಲ ಫನ್ ಮಾಡಿದ್ವಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪಲ್ಲೆ ಪಲ್ಲೆ ಆ ಪಚ್ಚ ಪಚ್ಚೆ ಪಲ್ಲೆ.
ಪಚ್ಚೆ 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 ಪಚ್ಚೆ.
ನೋಡಿ, ಬರೀ ವೆಜ್ಜು, ಬಾಯ್ಲ್ಡ್ ರೈಸು, ಏನು ಮಾಡಿಲ್ಲ ಇವರು. ವಿಡಿಯೋ ಮಾಡಿದ್ದೀವಿ. ಅಲ್ಲ, ನಿಮ್ಮ ಗಂಡ ಬಂದಿಲ್ಲ, ಹಂಗಾಗಿ.
ಹಂಗಾಗಿ
ನಮ್ಮ ವಿಡಿಯೋ ಮಾಡ್ತಾ ಇದ್ದೀವಿ.
ತುಲೆ ವ್ಲಾಗ್ ಬರ್ತೀರದ.
ನೋಡಿ, ಉಪ್ಪಿನಕಾಯಿ ಎಲ್ಲ ಹೋಗ್ಬಿಟ್ಟಿದೆ.
ನೇಮದ ಒಂದು ದಿನಕ್ಕೆ
ಆಗಿದೆ.
ಅಲ್ಲಿಂದ ತೋರಿಸ್ತಾ ಇದ್ದೆ, ನನ್ನ ಮಕ್ಕಳು ಕುಡಿತವ್ರೆ ಅಂತ.
ಇಲ್ಲ ಇಲ್ಲ ಅಂತ ಅಲ್ಲೊಂದು ಗ್ಯಾಂಗ್ ಇದೆ ನೋಡಿ ಅಂತ ಹೇಳಿ. ಏ, ಹೆಚ್ಚಪ್ಪ.
ನಾನು ಖಾಲಿ ಕುಡಿದೀನಿ, ಬತ್ತದ ತಿರ್ಗೋ ಅಂತ.
ನಾನೆಂತ ಒಳ್ಳೆ
ನಾನೆಂತ ಒಳ್ಳೆಯವನು.
ಐನ್ ತೋಜ ಹೊಡ್ಚಿ ನನ್ನ ಪ್ರಾಯದಕ್ಲೆನ್ ಬೇಲೆ ಅನ್ಕೊಂಡು ಊಟ ಬಿಡಿ ಎಲ್ಲ ಎಂದು ಕಂಪ್ಲೇಂಟ್ ಮಾಡಂದೆ.
ನೋಡಿ, ಇವರು ಹಳೆ
ನೋಡಿ, ನಾವು ಕೂಟಿ ಅಂತ ನಾಳೆದ್ದು ಅಡಿಗೆಗೆ ಸಿಪ್ಪೆ ತೆಗೆದು ಇಡ್ತಾ ಇದ್ದೇವೆ ನೀರುಳ್ಳಿ.
ನೀರುಳ್ಳಿ ಹತ್ತು ಮಾಡಿ.
ಈರುಳ್ಳಿ, ಸಾರಿ. ಹೋಮ್ ಟೂರ್ ಮಾಡ್ಕೊಡು. ಹಲೋ ಗಾಯ್ಸ್, ನಾವಿವತ್ತು ಕೇರಳದಲ್ಲಿದ್ದೇವೆ. ನಮ್ಮ ಕುಟುಂಬ ತರವಾಡು ಮನೆಯಲ್ಲಿ ಇವತ್ತು ನೇಮ. ಸೊ ಈಗ ಬೆಳಗ್ಗೆ 6:30 ಹೊರಡಿ ನಾಗಂದು ಪೂಜೆ ಇದೆ, ಹೋಗ್ತಾ ಇದ್ದೇವೆ. ಹೆಲ್ಮೆಟ್ ಹಾಕಲಿಲ್ಲ ಅಂತ ಅಂದ್ಕೊಳ್ಬೇಡಿ, ಯಾಕೆಂದರೆ ಇಲ್ಲೇ ಹತ್ತಿರ ಕೆಳಗೆ. ಸೊ ನಾನು ಮತ್ತು ನನ್ನ ತಮ್ಮ ಹೋಗ್ತಾ ಇದ್ದೇವೆ ಬೇಗ ಎದ್ದು. ಇನ್ನು ಅಮ್ಮನವರು, ಆಂಟಿಯವರೆಲ್ಲ ಕೆಳಗೆ, ಅಮ್ಮನವರು ಬರಬೇಕಷ್ಟೇ, ಆಂಟಿಯವರು ಕೆಳಗಿದ್ದಾರೆ. ಸೊ ಏನೆಲ್ಲ ಆಗ್ತದೆ ಅಂತ ತೋರಿಸ್ತೇನೆ ನೋಡಿ. ಸನ್ರೈಸ್ ಆದದಷ್ಟೇ.
ಅದು
ನೆಕ್ಸ್ಟ್ ಸಬ್ಸ್ಕ್ರೈಬ್ ಮಾಡ್ತದೆ.
ಅಂದ, thank you. ಈ ರೀತಿ ಲಕ್ಕಿನ.
ನಾನು ಏಳಂಟೆ.
ಬೊಕ ಬಿದ್ದಾಡ್ದಿಜಾರು.
ಮೀರು.
ಮೀಲೆ ಮೀಲೆ, ಬೇಗ ಬಿದ್ದಾಡ್ಲೆ. ಎಸ್, ಈಗ ಗಣಹೋಮ ಆಗಿ ನಾವೀಗ ಕಾನಾದಿ ದೈವಸ್ಥಾನದಲ್ಲಿ ಹೋಗ್ತಾ ಇದ್ದೇವೆ. ನನ್ನ ಜೊತೆ ಈಗ ಆರು. ಹಾಯ್ ಮನ್ಪ್ಲೆ, ಹಾಯ್ ಮನ್ಪ್ಲೆ. ಆರು ಇದ್ದಾಳೆ. ಈಗ ನಾನು ಮಂಗಳೂರು ಮಲ್ಲಿಗೆ ಹಿಡ್ಕೊಂಡು ಹೋಗ್ತಾ ಇದ್ದೇನೆ.
ಕುಟುಂಬದ ಆರೋಗ್ಯವನ್ನು ಆಯುಷ ಪ್ರಾಪ್ತಿಗೋಸ್ಕರವಾಗಿ ನಾಗಾರಾಧನೆ ಮಾಡುವ. ಅದಕ್ಕೆ ವಿಶೇಷವಾಗಿ ನಾಗದೇವರ ಪೂಜಾ ಪಂಚಾಮೃತ ಅಭಿಷೇಕ ಸೇವೆ ನಾಡಿಗೆ ಬಂದು ಆ ಪೂಜಾ ಪ್ರಸನ್ನ ಕಾಲ ಪ್ರಸನ್ನವಾಗಿ ಎಲ್ಲ ನಾಗದೇವರ ದಿವ್ಯ ಸಾನ್ನಿಧ್ಯಗಳು ನಮ್ಮ ಮಾತೆಲ್ಲ ತಂದು ಭಕ್ತಿ ಮನ್ಪಿನ ಪ್ರಾರ್ಥನೆ. ಅನಂತ ಅನಂತ ದೇವೇಶ ಅನಂತ ವರದಾಯಕ ಅನಂತ ಮೂರ್ತಿ ವಿಶ್ವಾತ್ಮ ಅನಂತ ನಮೋ ನಮಃ. ಕಾಮರೂಪಿಣಿ ಮಾಬಲ ನಾಗಾದಿ.
ಆತೇನಾ? ಆ? ಪಲ್ಲೆ ಇನಿ ಇನಿ ದಾದುಂಡು ಪಲ್ಲೆ ಪೂಜೆ ಉಂಡು ಬೊಕ ಇತ್ತ ನಾಗನ ಪೂಜೆ ಅಂಡು ಬೊಕ ನನ್ನ ದಾದುಂಡು.
ಇದು ನೋಡಿ, ಇದು ಜಪ್ಪ, ಇಲ್ಲಿ ನೇಮ
ಆಯ್ ಪಲ್ಲಜ್ ಈರ್ ಪಾತಿರ್ಲಿ ನಿದಾದುಂಡು.
ಹಾಯ್ ಗಾಯ್ಸ್, ಇಲ್ಲಿ ನಮ್ಮ ನೇಮ ನಡೀತಾ ಇದೆ.
ಮತ್ತೆ?
ಮತ್ತೆ
ನಾಗದೇವರದ್ದು ಆಯ್ತು.
ನಾಗದೇವರದ್ದು ಆಯ್ತು, ಇವಾಗ ಮೈನುಗೆ ಬರ್ತಾ ಇದೀವಿ.
<laughs> ನೋಡಿ, ದೊಡ್ಡ ಅಮ್ಮ, ಮಾಮ. ಉಂಟು. ಹಲೋ ಗೈಸ್, ಇದು ನನ್ನ ಕಸಿನ್ ಸಿಸ್ಟರ್ ಶ್ರೀಶಾ ಆ್ಯಂಡ್ ಇದು ಸಾಹಿತಿ. ಇದು ಯಾರು ಗೊತ್ತಿಲ್ಲ. ಯಾಯ್ದೆ? ನೋಡಿ ಗೈಸ್, ಫುಲ್ ಕೆಳಗೆ ಹಾಕಿದ್ದಾಳೆ. ಆ ಇತ್ತೆ ದಿಕ್ಕಲ್ಲ.
ಐಟ್ ದೀಲದೆ ಐತ ಮಿತ್ತು ದೀಲ.
ದಿಕ್ಕಲ್ಲ ದಿಕ್ಕಲ್ಲ.
You can do it, Shrisha, you can do it.
Weight lifting ಮತ್ತು
ತಿರ್ಗಲ್ಲ ತಿರ್ಗಲ್ಲ. ಈತ ಸ್ವಿಚ್ ಪಾಡು. ಎಲೆಕ್ಟ್ರಾನಿಕ್ ಪ್ರಾಬ್ಲಮ್ ಅಲ್ಪ ಸ್ವಿಚ್ ಪಾಂಡ ಒತ್ತುದುಂತುನ ಮಾತ್ರ ತಿರ್ಗೊಂದು ಅಂದೆ. ಈ ರಿಸಾಲ್ವ್ ಮನ್ಪೋಡು. ಹಾ, ಎಸ್, ಶಬಾಷ್. ಹಾ, ತಿರ್ಗನ್ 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 ಬುಡಿಗೆ.
ಪೂರ ಕಡೆ ತಿರ್ಗೊಡವ, ಪೂರ ಕಡೆ. ತರಕು ಜಲ ಇತ್ತಲ್ಲ ಇಪ್ಪ ಅಂದೆ.
ಗ್ರೂಪ್ ಗ್ರೂಪ್ ಸೀದಾ ಗ್ರೂಪ್.
ಈರ್ಮಲ್ಲ ಸೆಲೆಬ್ರಿಟಿಯಾ?
ವ್ಲಾಗ್ ವ್ಲಾಗ್ ಬಂದಾತ ನನಗೆ.
ಇಂದು ಬ್ಲಾಗ್ ಪಾತಿರ್ಲಿ ಎಂಚಿನ ಪಾತಿರುಡಿ.
ಇದು ನಮ್ಮ ಕುಟುಂಬ ತರವಾಡದ ನೇಮ.
ಕನ್ನಡ ಕನ್ನಡ.
ಕನ್ನಡಿ. ಹಾ.
ನಮ್ಮ ತುಳುಟೆ ಬಾತೆ.
ಹಾ, ಪಲ್ಲೆ ಹಾ.
ಸಬ್ ಟೈಟಲ್ಸ್ ಮಾಡ್ಲಿ.
Hard working man. KGF Yash pro. ಹುಲಿ.